ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಐವತ್ತು ವರ್ಷಗಳ ಬಳಿಕ ವಿಪರೀತ ರಾಜಯೋಗ ಈ ರಾಶಿಯವರಿಗೆ ಕೈ ತುಂಬ ಹಣ ಬರುವಂಥದ್ದು, ಹಣದ ಹರಿವು ಹೆಚ್ಚಾಗುವಂಥದ್ದು ಯಾವ ರಾಶಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾದ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೇನೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೇನೆ ಆಧ್ಯಾತ್ಮಿಕಕ್ಕೆ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ನೀವು ಮುಕ್ತವಾಗಿ ಕೇಳಬಹುದು. ಹಾಗೆಯೇ ಮೀನರಾಶಿಯಲ್ಲಿ ಈ ಮೊದಲೇ ರಾಹು ವಿರಾಜಮಾನನಾಗಿರು ಆಗಿರುವುದರಿಂದ ಅದರ ಜೊತೆಗೆ ಶುಕ್ರ ಕೂಡ ಮೀನರಾಶಿಗೆ ಪ್ರವೇಶ ಮಾಡುವಂಥದ್ದು. ಅದರಿಂದಾಗಿ ರಾಹು ಮತ್ತು ಶುಕ್ರನ ಸಂಯೋಗ ಉಂಟಾಗುವಂಥದ್ದು. ಈ ಸಂಯೋಗ ಏನಿದೆ ವಿಶೇಷವಾಗಿ ವಿಪರೀತ ರಾಜಯೋಗವನ್ನು ಸೃಷ್ಟಿ ಮಾಡುವಂಥದ್ದು. ಸುಮಾರು ಐವತ್ತು ವರ್ಷಗಳ ಬಳಿಕ ಈ ವಿಪರೀತ ರಾಜಯೋಗ ಸೃಷ್ಟಿಯಾಗಿದೆ ಅಂತ ಶಾಸ್ತ್ರ ಹೇಳುವಂಥದ್ದು. ಈ ಅಪರೂಪದ ಅಪರೂಪದ ವಿದ್ಯಮಾನದಿಂದ ಬಹುತೇಕ ರಾಶಿಗಳ ಮೇಲೆ ಪ್ರಭಾವ ಉಂಟಾಗಬಹುದಾದರೂ ವಿಶೇಷವಾಗಿ ಮೂರು ರಾಶಿಗಳ ಮೇಲೆ ಅಪಾರವಾದ ಶುಭ ಫಲ ದೊರೆಯಲಿದೆ. ಈ ಮೂರು ರಾಶಿಯ ಜನರು ಹಠಾತ್ ಆರ್ಥಿಕ ಲಾಭ ಪಡೆಯಲಿದ್ದಾರೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಉನ್ನತಿ ಗಳಿಸುವಂಥದ್ದು. ಹಾಗೆಯೇ ಪ್ರತಿಯೊಂದು ಕೆಲಸದಲ್ಲಿ ಅವರ ಯಶಸ್ಸು ಸಿಗುವಂಥದ್ದು ಅಂತಲೇ ಹೇಳಬಹುದು. ನಾನು ಹೇಳ್ತೇನೆ, ಪ್ರತಿಯೊಂದು ಗ್ರಹ ಸಂಯೋಗ ಆಗಿರ್ಬೋದು ಅಥವಾ ಗ್ರಹಗಳ ಬದ ಅವರ ರಾಶಿಯಿಂದ ರಾಶಿಗೆ ಬದಲಾವಣೆ ಆಗಿರಬಹುದು. ಈ ಥರ ಹನ್ನೆರಡು ರಾಶಿಗೂ ಕೂಡ ಅದರ ಫಲಾಫಲ ಇರುವಂಥದ್ದು. ಆದರೆ ಕೆಲವೊಂದು ರಾಶಿಗೆ ತುಂಬಾ ಕೆಲವು ಗ್ರಹಗಳ ಸಂಚಾರ ಸಂಯೋಗ ಅದೆಲ್ಲ ತುಂಬಾ ಒಳ್ಳೆಯದಾಗುವಂಥದ್ದು. ಅದು ಇಂತಿಷ್ಟು ದಿನ ಅಂತ ಇರುತ್ತೆ. ನಮ್ಮ ಸಮಯ ಒಂದು ರಾಶಿಯ ಸಮಯ ಸರಿ ಇಲ್ಲ ಅಂದರೂ ಆ ಒಂದು ಗ್ರಹಗಳ ಸಂಚಾರ ಏನಿರುತ್ತೆ ಆ ಒಂದು ಇಷ್ಟು ದಿನ ಅಂತ ಇರುವಾಗ ಆ ಒಂದು ಕೆಲವು ದಿನ ಬಂದರೂ ಕೂಡ ನಮಗೆ ಒಂದು ನೆಮ್ಮದಿಯ ದಿನ ಅಂತಲೇ ಹೇಳಬಹುದು ಅಲ್ವಾ. ಹಾಗೇನೆ ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಹೇಗಿರುತ್ತೆ ಅಂದರೆ, ವಿಪರೀತ ರಾಜಯೋಗದಿಂದಾಗಿ ಅಪಾರ ಪ್ರಮಾಣದ ಲಾಭ ನಿಮ್ಮ ಪಾಲಿಗೆ ಒದಗಿ ಬರುವಂಥದ್ದು. ವೃತ್ತಿ ಕ್ಷೇತ್ರದಲ್ಲಿ ಬೆಳವಣಿಗೆ ಹೊಂದಲಿರುವಂಥದ್ದು. ಆದಾಯ ಗಳಿಕೆಯ ಹೊಸ ದಾರಿಗಳು ಇದ್ದಕ್ಕಿದ್ದಂತೆ ತೆರೆದುಕೊಳ್ಳಲಿವೆ. ಈ ಕಾರಣದಿಂದ ಇದ್ದಕ್ಕಿದ್ದಂತೆ ನಿಮ್ಮ ಆದಾಯದಲ್ಲಿ ಭಾರೀ ಹೆಚ್ಚಳ ಉಂಟಾಗುವ ಸಾಧ್ಯತೆ. ಹಾಗೆಯೇ ನೀವು ಕುಟುಂಬದ ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯ ಕಾಪಾಡಿಕೊಳ್ತೀರಿ. ಅಗತ್ಯ ಬಿದ್ದ ಸಂದರ್ಭದಲ್ಲಿ ಎಲ್ಲರೂ ನಿಮಗೆ ಆರ್ಥಿಕ ಸಹಾಯ ಮಾಡಬಲ್ಲರು. ಹೂಡಿಕೆ ಮಾಡುವ ಆಸಕ್ತರು ಹೂಡಿಕೆಗಳಲ್ಲಿ ಅಪಾರ ಪ್ರಮಾಣದ ಲಾಭ ಗಳಿಸುವಂಥದ್ದು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ಕೂಡ ಉತ್ತಮವಾದ ಲಾಭವನ್ನು ಪಡೆಯುವಂಥದ್ದು. ಉದ್ಯಮ ಹೊಂದಿರುವವರು ಲಾಭದಾರಿಯಲ್ಲಿ ನಡೆಯುವಂಥದ್ದು. ಹಾಗೆಯೇ ವೃಷಭ ರಾಶಿಯವರಿಗೆ ಒಟ್ಟಾರೆಯಾಗಿ ನೋಡೋದಾದರೆ ಎಲ್ಲದರಲ್ಲೂ ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಯ ಜನರಿಗೆ ವಿಪರೀತ ರಾಜಯೋಗ ವಿಪರೀತ ಎಂಬಷ್ಟು ಅದೃಷ್ಟವನ್ನು ಉಂಟು ಮಾಡಲಿದೆ. ಈ ಯೋಗ ಈ ರಾಶಿಯ ಜನರಿಗೆ ಬಹಳ ಮಂಗಳಕರ ಅಂತ ಶಾಸ್ತ್ರ ಹೇಳುತ್ತೆ. ಕೆಲಸದಲ್ಲಿ ಏಳಿಗೆ ಹೊಂದುವಂಥದ್ದು, ಅತ್ಯುತ್ತಮ ಕಾರ್ಯನಿರ್ವಹಣೆ ತೋರುವ ಸಾಧ್ಯತೆ, ಅದರಿಂದ ಕೆಲಸದಲ್ಲಿ ಬಡ್ತಿ ದೊರಕುವಂಥದ್ದು, ಕೆಲಸದಲ್ಲಿ ನಿಮ್ಮ ಸಾಮರ್ಥ್ಯ ಪ್ರದರ್ಶನ ಮಾಡುವ ಅವಕಾಶ, ವೃತ್ತಿ ಜೀವನದಲ್ಲಿ ಅನೇಕ ಉತ್ತಮ ಅವಕಾಶವನ್ನು ಎದುರುಗೊಳ್ಳಲಿದ್ದೀರಿ. ಹಾಗಾಗಿ ವೃತ್ತಿ ಜೀವನ ಸುಗಮವಾಗಿರುತ್ತೆ. ಉದ್ಯಮ ಹೊಂದಿರುವವರು ಏರುಗತಿಯಲ್ಲಿ ಸಾಗುವಂಥದ್ದು, ಅತ್ಯುತ್ತಮ ಲಾಭವನ್ನು ಪಡೆಯುವಂಥದ್ದು. ನಿರುದ್ಯೋಗಿಗಳು ಮತ್ತು ಹೊಸ ಉದ್ಯೋಗ ಎದುರು ನೋಡುತ್ತಿರುವ ನೋಡುತ್ತಾ ಇದ್ದರೆ ಅದು ಖುಷಿಯ ಸುದ್ದಿ ದೊರಕಲಿದೆ. ನೆಕ್ಸ್ಟ್ ನೋಡುವಂಥದ್ದು ಮೀನರಾಶಿ. ಮೀನರಾಶಿಯವರಿಗೆ ಕೂಡ ವಿಪರೀತ ರಾಜಯೋಗದಿಂದ ಅಪಾರ ಅನುಕೂಲಕರ ಸ್ಥಿತಿ ಉಂಟು ಮಾಡಲಿದೆ. ಈ ಸಮಯದಲ್ಲಿ ಮೀನರಾಶಿಯವರು ಆತ್ಮವಿಶ್ವಾಸ ಹೆಚ್ಚಾಗುವಂಥದ್ದು, ಏನು ಮಾಡಿದರೂ ವಿಶ್ವಾಸದಿಂದ ಮಾಡುವಂಥದ್ದು, ಕುಟುಂಬದ ಎಲ್ಲ ಸದಸ್ಯರ ಜೊತೆ ಸೌಹಾರ್ದಯುತ ಸಂಬಂಧ ಕಾಪಾಡಿಕೊಳ್ಳುವಂಥದ್ದು. ಈ ಸಮಯದಲ್ಲಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಸಲಿರುವಂಥದ್ದು, ವಿದೇಶ ಪ್ರಯಾಣ ಯೋಗ ಇರುವಂಥದ್ದು, ಅದರಿಂದ ಅನೇಕ ಲಾಭ ದೊರಕುವಂಥದ್ದು, ಉದ್ಯಮ ನಡೆಸುವವರು ಉತ್ತಮ ವ್ಯವಹಾರ ನಡೆಸುವ ಉತ್ತಮ ಲಾಭವನ್ನು ಪಡೆಯುವಂಥದ್ದು, ಉದ್ಯೋಗಸ್ಥರು ವೃತ್ತಿ ಸ್ಥಳದಲ್ಲಿ ಮನ್ನಣೆ, ಯಶಸ್ಸು, ಆರ್ಥಿಕ ಲಾಭ ಗಳಿಸುವಂಥದ್ದು, ನಿಮ್ಮ ವ್ಯಕ್ತಿತ್ವದ ವರ್ಚಸ್ಸು ಹೆಚ್ಚಾಗಲಿದೆ, ಸಮಾಜದಲ್ಲಿ ಮನ್ನಣೆ ದೊರಕಲಿದೆ ಅಂತಲೇ ಹೇಳಬಹುದು. ಯಾರಿಗೆ? ಮೀನರಾಶಿಯವರಿಗೆ. ನಾನು ಪ್ರತಿಯೊಂದು ಹೇಳ್ತೇನೆ, ಅದು ಅಂದರೆ ಕೆಲವೊಂದು ಗ್ರಹ ಸಂಚಾರ ಅಥವಾ ಆ ಒಂದು ರಾಶಿಯಲ್ಲಿ ಆಗುವಂಥ ಸಂಯೋಗ, ಗ್ರಹಗಳ ಸಂಯೋಗ, ಅದರಿಂದ ಉಂಟಾಗುವ ರಾಜಯೋಗ, ಅದರಿಂದ ಉಂಟಾಗುವ ಬೇರೆ ಬೇರೆ ಯೋಗದಿಂದ ಹನ್ನೆರಡು ರಾಶಿಗಳಿಗೆ ಕೂಡ ಫಲಾಫಲ ಇರುತ್ತೆ ಅಂತ ನಾನು ಪ್ರತಿ ಸಲ ಇರ್ತಾ ಹೇಳ್ತಾ ಇರ್ತೇನೆ. ಅದು ಇಂತಿಷ್ಟು ದಿನ ಅಂತ ಅದರದ್ದು ಒಂದು ಫಲಾಫಲ ಇರುವಂಥದ್ದು. ಇದು ಈ ಈ ಹೊತ್ತಿನ ವಿಡಿಯೋ.